Hello friends, welcome back to my channel. ಇವತ್ತಿನ ರೆಸಿಪಿ ಬಂದು Custard Pudding. ಸುಲಭವಾಗಿ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಹೇಗೆ Custard Pudding ಮಾಡೋದನ್ನ ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಈ ಪುಡ್ಡಿಂಗ್ ಮಾಡಲಿಕ್ಕೆ ನಾನು ಉಪಯೋಗಿಸಿದ ಇಂಗ್ರೀಡಿಯೆಂಟ್ಸ್ ಯಾವುದು ಅಂದರೆ ಸಕ್ಕರೆ, ಹಾಲು, ಏಲಕ್ಕಿ ಪುಡಿ ಮತ್ತು ಕಸ್ಟರ್ಡ್ ಪೌಡರ್. ಮೊದಲಿಗೆ ನಾನು ಒಂದು ಪಾತ್ರೆಗೆ ಒಂದು ಬೌಲಷ್ಟು ಹಾಲು ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಹಾಲನ್ನ ಅಳತೆ ಮಾಡ್ಕೊಂಡಿಲ್ಲ, ಒಂದು ಬೌಲಷ್ಟು ಹಾಕೊಂಡಿದ್ದೀನಿ. ಅದ್ರ ಲೆಕ್ಕ ತಗೊಂಡ್ರೆ ನಾನು ಒಂದು ಕಾಲು ಲೀಟ್ರಷ್ಟು ತಗೊಂಡಿರ್ಬೋದು. ಅದಕ್ಕೆ ಒಂದು 2.5 ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ತಗೊಂಡಿದ್ದೀನಿ. ಮತ್ತೆ ಒಂದು ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಮತ್ತೆ ಸಕ್ಕರೆ, ನಿಮ್ಗೆ ಎಷ್ಟು ಸ್ವೀಟ್ನೆಸ್ ಬೇಕು ಅದ್ರ ತಕ್ಕಂಗೆ ನಿಮ್ಮ ಟೇಸ್ಟ್ ಪ್ರಕಾರ ಸಕ್ಕರೆ ಹಾಕೋಬಹುದು. ಆಮೇಲೆ ಫ್ರೆಂಡ್ಸ್, ನಾನು ಇಲ್ಲಿ ಸ್ಟವ್ ಮೇಲೆ ಡೈರೆಕ್ಟಾಗಿ ಹಾಲ ಇಟ್ಟು ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಾನು ತಿರುಗಿಸ್ಕೊತಾ ಇದ್ದೀನಿ. ಇಲ್ಲ ನಿಮಗೆ ಲಂಪ್ಸ್ ಆಗುತ್ತೆ, ಅದು ಚೆನ್ನಾಗೇ ಬರೋದಿಲ್ಲ ಅಂತಂದ್ರೂ ನೀವು ಸ್ಟವ್ ಮೇಲೆ ಇಡೋಕ್ಕಿಂತ ಮುಂಚೆ ಹಾಲ್ಗೆ ಕಸ್ಟರ್ಡ್ ಪೌಡರು, ಸಕ್ಕರೆ, ಏಲಕ್ಕಿ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದ್ಮೇಲೆ ನೀವು ಸ್ಟವ್ ಮೇಲೆ ಇಟ್ಟು ಅದನ್ನ ಬಿಸಿ ಮಾಡ್ಕೋಬಹುದು. ಸ್ಟವ್ ಮೇಲೆ ಇಟ್ಟಾದ್ಮೇಲೂ ಸಹ ನಾವು ಅದನ್ನ ಹಾಗೆ ಬಿಡೋಕ್ಕಾಗೋದಿಲ್ಲ, ಇಲ್ಲಾಂದ್ರೆ ಲಂಪ್ಸ್ ಆಗುತ್ತೆ. ಅದನ್ನ ಸ್ಲೋ ಆಗಿ ತಿರುಗಿಸ್ತಾನೆ ಇರಬೇಕು. Flame medium to high flame, ತಳ ಹತ್ಕೋಬಾರ್ದು ಅಷ್ಟೇ. ಮೀಡಿಯಂ ಟು ಹೈ ಫ್ಲೇಮ್ ಇಟ್ಕೊಂಡು ಈ ತರ ಹಾಲು ಕಸ್ಟರ್ಡ್ ಪೌಡರ್ ಎಲ್ಲ ಮಿಕ್ಸ್ ಮಾಡಿ ಹಾಲು ಗಟ್ಟಿ ಆಗ್ತಾ ಬರುತ್ತೆ. ಈ ತರ ಇನ್ನು ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಸ್ಟವ್ ಆಫ್ ಮಾಡ್ಬಿಡ್ಬೇಕು. ಆಮೇಲೆ ಅದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅಥವಾ ನಿಮ್ಮ ಪ್ರಿಫರೇಬಲ್ ಮೋಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದು ರೂಮ್ ಟೆಂಪ್ರೇಚರ್ ಆಗೋವರೆಗೂ ತಣ್ಣಗಾಗಕ್ ಬಿಟ್ಟು ಆಮೇಲೆ ಅದನ್ನ ಫ್ರಿಜ್ಗೆ ಹಾಕ್ಬೇಕು. ಫ್ರೀಸರ್ಗಲ್ಲ, ಫ್ರಿಜ್ಗೆ. ಫ್ರಿಜ್ಗೆ ಹಾಕಿ ಒಂದು 2-3 ಅವರ್ಸ್ ಬಿಟ್ಟು ಅದನ್ನ ನಾವು ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ ಟೈಮಲ್ಲೇ ಆಚೆ ತಿನಿಸುಗಳನ್ನ ಕೊಡೋದ್ ಬದಲು ಈ ತರ ಮನೆಯಲ್ಲೇ ಸಿಂಪಲ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಈ ತರ ಮಾಡಿ ಕೊಡ್ಬೋದು. ಜೆಲ್ಲಿ ತರ ಟೆಕ್ಸ್ಚರ್ ಬಂದಿರುತ್ತೆ ನಾವು ಫ್ರಿಡ್ಜ್ ಇಂದ ತೆಗೆದಾದ್ಮೇಲೆ, ಸೆಟ್ ಆದ್ಮೇಲೆ. ನಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ನಾನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿತ್ತು ಟೇಸ್ಟು. ಇದರಲ್ಲಿ ಸುಮಾರು ಫ್ಲೇವರ್ಸ್ ಬರುತ್ತೆ. ನಾವು ಯಾವುದು ಫ್ಲೇವರ್ ಮಾಡಿಲ್ಲ, ಇದು ಪ್ಲೇನ್ ಫ್ಲೇವರು. ಅದಕ್ಕೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿದ್ದೀವಿ, ಫ್ಲೇವರ್ ಬರಲಿ ಅಂತ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.